ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜೂನ್ 18. ಮೈಸೂರಿನ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ ಹಾಗೂ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರ, mysuru ಇವರ ಸಹಯೋಗದೊಂದಿಗೆ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಮೈಸೂರಿನ ನಾಯ್ಡು ನಗರ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಯೋಗದ ಮಹತ್ವ ಕುರಿತು ಮುಖ್ಯ ಅತಿಥಿಯಾಗಿ ಆಗಮಿಸಿದ ಆರ್ಎಂಎನ್ಎಚ್ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಅರ್ಜುನ್ ಪ್ರಸಾದ್ ತಿವಾರಿರವರು ಆರೋಗ್ಯಕರ ಮತ್ತು ಸ್ವಾಸ್ಥ್ಯ ಜೀವನಕ್ಕೆ ಯೋಗ ಅತ್ಯವಶ್ಯಕ ಎಂದು ತಿಳಿಸಿದರು. ಅಂತಾರಾಷ್ಟ್ರೀಯ ಯೋಗಪಟು ಪುರುಷೋತ್ತಮ್ ಅವರು ಯೋಗ ಕಾರ್ಯಕ್ರಮವನ್ನು ಬೀದಿ ನಾಟಕ, ಯೋಗದ ಮೂಲಕ ಮಾನವ ಸರಪಳಿ ಹಾಗೂ ಕಾಲ್ನಡಿಗೆ ಜಾಥಾದ ಮೂಲಕ ಸಾರ್ವಜನಿಕರಿಗೆ ಯೋಗದ ಮಹತ್ವವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸರ್ಕಾರಿ ಆಯುರ್ವೇದ ಸಂಶೋಧನಾ ಕೇಂದ್ರದ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ, ಶ್ರೀ ಛಾಯಾದೇವಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್, ಶ್ರೀ ಛಾಯಾದೇವಿ ಶಿಕ್ಷಣ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಟೋನಿ ಪಾಲ್ರಾಜ್, ಸಂಯೋಜಕರಾದ ಪಂಪತೀರ್ಥರವರು ಸೇರಿದಂತೆ ಬೋಧಕ ವೃಂದ, ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳು ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, mysuru ಆಯುರ್ವೇದಿಕ್ ರಿಸರ್ಚ್ ಸೆಂಟರ್, KARNATAKA ರಾಜ್ಯ ಸರ್ಕಾರ ಹಾಗೂ ಶ್ರೀ ಛಾಯಾದೇವಿ ಪ್ರೌಢಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮೂರು ವಿವಿಧ ಕಾರ್ಯಕ್ರಮಗಳ ಮುಖಾಂತರವಾಗಿ ಹಮ್ಮಿಕೊಂಡಿದ್ದೇವೆ.
ಎಲ್ರಿಗೂ ನಮಸ್ಕಾರ. To all
ಒಂದು, ಬೀದಿ ನಾಟಕದ ಮುಖಾಂತರವಾಗಿ ಯೋಗದ ಜನಜಾಗೃತಿ ಕಾರ್ಯಕ್ರಮ. ಎರಡನೆಯದು ಮಾನವ ಸರಪಳಿ. ಮೂರನೆಯದು ಈ ಒಂದು ಯೋಗದ ಕುರಿತು ಜಾಥಾ ಕಾರ್ಯಕ್ರಮ. ಇಡೀ ರಾಷ್ಟ್ರ, ಇಡೀ ಪ್ರಪಂಚ 21ನೇ ತಾರೀಕನ್ನ ಯೋಗ ಉತ್ಸವವಾಗಿ ಯೋಗದ ದಶಮಾನೋತ್ಸವವನ್ನ ಆಚರಿಸುತ್ತದೆ. ಇದು 10ನೇ ವರ್ಷ. ಈ ವರ್ಷದ ಶೀರ್ಷಿಕೆ ಯೋಗ ಫಾರ್ ವಿಮೆನ್ ಎಂಪವರ್ಮೆಂಟ್, ಮಹಿಳೆಯ ಸಬಲೀಕರಣಕ್ಕಾಗಿ ಯೋಗ. ಆಕೆಗೆ ಅನೇಕ ಒತ್ತಡ, ಮಾನಸಿಕ ಒತ್ತಡ, ದೈಹಿಕ ಒತ್ತಡ, ಕೆಲಸದ ಒತ್ತಡ, ಕೌಟುಂಬಿಕ ಒತ್ತಡ, ಇಂಥ ಅನೇಕ ಒತ್ತಡಗಳನ್ನ ಸಹಿಸಿಕೊಂಡು ಆರೋಗ್ಯವಾದ ಜೀವನ ನಡೆಸಲಿಕ್ಕೋಸ್ಕರವಾಗಿ ಅಂತೇಳಿ ಈ ವರ್ಷ ವಿಶೇಷವಾಗಿ ಆ ಮಹಿಳೆ ಸಬಲೀಕರಣ ಒಂದು ಶೀರ್ಷಿಕೆಯಡಿಯಲ್ಲಿ ಮಹಿಳೆಗೆ ಆರೋಗ್ಯವನ್ನ ನೀಡಬೇಕಂತೇಳಿ, ಆರೋಗ್ಯದ ಜೀವನ ನಡೆಸ್ಬೇಕಂತೇಳಿ ಆಕೆ ಮತ್ತು ಯೋಗ ಇದರ ಒಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಒಂದು ಬೆಳಗಿನ ಮೊಟ್ಟ ಮೊದಲ ಬೀದಿ ನಾಟಕ ಕಾರ್ಯಕ್ರಮವನ್ನ ನಮ್ಮ mysuru ಆಯುರ್ವೇದಿಕ್ ರಿಸರ್ಚ್ ಸೆಂಟರ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ಶಣೈ ಅವರು ನನ್ನೊಟ್ಟಿಗಿದ್ದಾರೆ. ಅವರು ಈ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಹಾಗೂ ಅಂತಾರಾಷ್ಟ್ರೀಯ ಯೋಗಪಟು ಪುರುಷೋತ್ತಮ್ ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಮಾನವ ಸರಪಳಿ ಕಾರ್ಯ ಉದ್ಘಾಟಿಸಲಿದ್ದಾರೆ. ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯ ಮಂಜುನಾಥ್ರವರು ಹಾಗೂ ವಿಶೇಷವಾಗಿ ಈ ಒಂದು ಜಾಥಾ ಕಾರ್ಯಕ್ರಮವನ್ನ ಮೈಸೂರಿನ ರಾಷ್ಟ್ರೀಯ ಐತಿಹಾಸಿಕ ನ್ಯಾಚುರಲ್ ಮ್ಯೂಸಿಯಂನ ಸೈಂಟಿಸ್ಟ್ ಆಗಿರ್ತಕ್ಕಂಥ ಶ್ರೀಯುತ ವಿಜಯ್ ಅವರು ಅದನ್ನ ಉದ್ಘಾಟಿಸಲಿದ್ದಾರೆ. mysuru ಜನತೆಗೆ ಈ ಮಾಧ್ಯಮದ ಮುಖಾಂತರ ಒಂದು ಕಳಕಳಿಯ ಮನವಿ, ಎಲ್ಲಾ ರೋಗಗಳಿಗೆ ಅಸ್ತ್ರ ಬಾಣ ಯೋಗ. ಹಾಗಾಗಿ ಯೋಗ್ಯಯುತವಾದಂತಹ ಆರೋಗ್ಯವಾದ ಜೀವನಕ್ಕೆ ಪ್ರತಿದಿನವೂ ನಿತ್ಯವೂ ಯೋಗವನ್ನು ಮಾಡೋದ್ರ ಮುಖಾಂತರ ಇಡೀ ಪ್ರಪಂಚ, ಇಡೀ ವಿಶ್ವ ಒಪ್ಪಿಕೊಂಡಿರ್ತಕ್ಕಂಥ ಏಕೈಕ ಅಸ್ತ್ರ, ಏಕೈಕ ದಿವ್ಯ ಔಷಧಿ ಅದು ಯೋಗ. ಹಾಗಾಗಿ 21ನೇ ತಾರೀಕು ತಮ್ಮ ತಮ್ಮ ಮನೆಗಳಲ್ಲಿ ಕುಟುಂಬ ಸಮೇತವಾಗಿ ಹಾಗೂ ತಮ್ಮ ಮೊಹಲ್ಲಗಳಲ್ಲಿ, ತಮ್ಮ ವಾರ್ಡ್ಗಳಲ್ಲಿ, ಎಲ್ಲೆಲ್ಲಿ ನಮ್ಮ mysuru ನಗರ ಪಾಲಿಕೆ ಉದ್ಯಾನವನ ಇದೆ, ಎಲ್ಲರೂ ಒಟ್ಟಾಗಿ ಸೇರಿ ಸಾಮೂಹಿಕ ಯೋಗದ ಮುಖಾಂತರವಾಗಿ ಈ ಯೋಗವನ್ನ ಇಡೀ ರಾಷ್ಟ್ರಕ್ಕೆ ಎತ್ತಿ ಹಿಡಿಯೋಣ ಅನ್ನೋದೇ ನನ್ನ ವೈಯಕ್ತಿಕ ಅಭಿಪ್ರಾಯ, ನಮ್ಮೆಲ್ಲರ ಆಶಯ. ಡಾಕ್ಟರ್ ಆಂಟನಿ ಪೌಡರ್, ಪ್ರಾಂಶುಪಾಲರು, ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯ, Mysuru.
And I think it not only for a celebration, it should be adopted in your daily life. This is the important point.
Vrikshasana ಸಮತೋಲನವನ್ನು ಉತ್ತೇಜಿಸುತ್ತದೆ. ವೃಕ್ಷಾಸನವು ಮಾಡುವುದರಿಂದ ದೇಹದಲ್ಲಿ ಸಮತೋಲನವನ್ನು ಸೃಷ್ಟಿಸಲು ಮತ್ತು ಅಸ್ಥಿರತೆಯನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಏಕಾಗ್ರತೆ ಮತ್ತು ಗಮನವನ್ನು ನಿರ್ಮಿಸುತ್ತದೆ. ಸೊಂಟ ಪ್ರದೇಶವನ್ನು ಬಲಪಡಿಸುತ್ತದೆ. ಭಂಗಿಯನ್ನು ಸುಧಾರಿಸುತ್ತದೆ. ವೀರಭದ್ರಾಸನ ಇದು ತೋಳುಗಳು, ಭುಜಗಳು ಮತ್ತು ಕಾಲುಗಳನ್ನು ಬಲಪಡಿಸುತ್ತದೆ. ಇದು ದೇಹದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಬಹುದು. ತ್ರಿಕೋನಾಸನ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ, ಬೆನ್ನುಮೂಳೆಯನ್ನು ಹಿಗ್ಗಿಸುತ್ತದೆ ಮತ್ತು ಉದ್ದಗೊಳಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಸೊಂಟ ಮತ್ತು ಭುಜಗಳನ್ನು ತೆರೆಯುತ್ತದೆ, ನಿಮ್ಮ ಆಂತರಿಕ ಅಂಗಗಳನ್ನು ಉತ್ತೇಜಿಸುತ್ತದೆ.
ಸೊ ಇವರೇ ಕಮಲ ಅಂತ ಯೋಗ ಎಕ್ಸ್ಪರ್ಟ್. ಸೊ ಸುಮಾರು ವರ್ಷಗಳಿಂದ ಯೋಗ ಕ್ಯಾಂಪೇನ್ ನಡೆಸ್ತಾ ಇದ್ದಾರೆ. ಇವರ ಮೂಲಕ ಸುಮಾರು ಪೇಷಂಟ್ಸ್ ಕ್ಯೂರ್ ಆಗಿದ್ದಾರೆ. ನಾನು ಕೂಡ ತುಂಬಾ ಪೇಷಂಟ್ಸ್ ಅನ್ನು ಕಲಿಸಿದ್ದೀನಿ ಇವರ ಹತ್ರ. ಸೊ ನೀವ್ಯಾಕೆ ಒಂದ್ಸತಿ ಟ್ರೈ ಮಾಡಬಾರ್ದು?
ಸಣ್ಣ ಕರುಳನ್ನು ಹಿಗ್ಗಿಸಲು ಸಹಾಯ ಮಾಡುತ್ತದೆ. ಮೊಣಕಾಲುಗಳಿಗೆ ಪ್ರಯೋಜನವಾಗಬಹುದು. ಇದು ತೋಳುಗಳು ಮತ್ತು ಭುಜಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಯಾವುದೇ ಜಾತಿ ಧರ್ಮವಿಲ್ಲ. ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳಲು ನೆರವಾಗುವ ಪುರಾತನ ಭಾರತೀಯ ವ್ಯಾಯಾಮಗಳಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಪಡೆದಿರುವುದು ಸೂರ್ಯ ನಮಸ್ಕಾರ. ಮುಟ್ಟಿನ ಸೆಳೆತಕ್ಕೆ ಸಹಾಯ ಮಾಡುತ್ತದೆ, ಕೋರ್ ಸ್ನಾಯುಗಳನ್ನು ಬಲಪಡಿಸುತ್ತದೆ.
ಪ್ರಣಾಮಾಸನ. ಈ ಸ್ಥಾನವು ನರಮಂಡಲವನ್ನು ಶಾಂತಗೊಳಿಸುತ್ತದೆ ಮತ್ತು ದೈಹಿಕ ಸಮತೋಲನವನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತದೆ. ಇದು ಉದ್ವೇಗ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಹಸ್ತ ಉತ್ತನಾಸನ. ಕಿಬ್ಬೊಟ್ಟೆಯ ಸ್ನಾಯುಗಳನ್ನು ಹಿಗ್ಗಿಸುತ್ತದೆ ಮತ್ತು ಟೋನ್ ಮಾಡುತ್ತದೆ. ಹಿಮ್ಮಡಿಯಿಂದ ಬೆರಳುಗಳ ತುದಿಯವರೆಗೆ ಈ ವ್ಯಾಯಾಮವು ಇಡೀ ದೇಹವನ್ನು ವಿಸ್ತರಿಸುತ್ತದೆ. ಹಸ್ತಪಾದಾಸನ. ಇದು ಬೆನ್ನು ಮೂಳೆಯನ್ನು ವಿಸ್ತರಿಸುತ್ತದೆ. ಇದು ಮಂಡಿ ರಜ್ಜುಗಳನ್ನು ವಿಸ್ತರಿಸುವಾಗ ಕಾಲುಗಳು, ಭುಜಗಳು ಮತ್ತು ತೋಳುಗಳು ಸ್ನಾಯುಗಳನ್ನು ಸಹ ತೆರೆಯುತ್ತದೆ. ಅಶ್ವ ಸಂಚಲನಾಸನ. ಕಾಲು ಮತ್ತು ಬೆನ್ನು ಮೂಳೆಯ ಸ್ನಾಯುಗಳು ಬಲಗೊಳ್ಳುತ್ತವೆ. ಅಜೀರ್ಣ ಮತ್ತು ಮಲಬದ್ಧತೆ ನಿವಾರಣೆಯಾಗುತ್ತದೆ. ದಂಡಾಸನ. ಆಯಾಸ ಮತ್ತು ಸಮತೋಲನಕ್ಕಾಗಿ ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ ಮತ್ತು ಹೃದಯಕ್ಕೆ ಮತ್ತು ಭಂಗಿಯನ್ನು ಸುಧಾರಿಸಲು ಅಸ್ಥಿ ಸಂಧಿವಾತಕ್ಕೆ ಸಹಾಯವಾಗಿರುತ್ತದೆ. ಅಷ್ಟಾಂಗ ನಮಸ್ಕಾರ. ಇದು ಬೆನ್ನು ಮತ್ತು ಬೆನ್ನು ಮೂಳೆಯ ನಮ್ಯತೆಯನ್ನು ಹೆಚ್ಚಿಸುತ್ತದೆ. ಒತ್ತಡವನ್ನು ಬಿಡುಗಡೆ ಮಾಡುವಾಗ ಬೆನ್ನಿನ ಸ್ನಾಯುವನ್ನು ಬಲಪಡಿಸುತ್ತದೆ. ಒಂದೇ ಸ್ಥಾನವು ನಿಮ್ಮ ದೇಹದ ಎಲ್ಲ 8 ಭಾಗಗಳನ್ನು ಕೆಲಸ ಮಾಡುತ್ತದೆ. ಭುಜಂಗಾಸನ. ಇದು ಮನಸ್ಥಿತಿ ಮತ್ತು ನಮ್ಯತೆಯನ್ನು ಹೆಚ್ಚಿಸುತ್ತದೆ. ಇದು ಭುಜಗಳು, ಎದೆಬೆನ್ನು ಮತ್ತು ಕಾಲುಗಳ ಸ್ನಾಯುಗಳನ್ನು ಏಕಕಾಲದಲ್ಲಿ ವಿಸ್ತರಿಸುತ್ತದೆ. ಅಧೋಮುಖ ಶ್ವಾನಾಸನ. ಇದರಿಂದ ರಕ್ತ ಸಂಚಾರ ಹೆಚ್ಚಿಸುವುದು, ಮಾನಸಿಕ ಒತ್ತಡ ಕಡಿಮೆಯಾಗುವುದು, ಮೆನೋಪಾಸ್ ಸಮಯದಲ್ಲಿ ತುಂಬಾ ಒಳ್ಳೆಯದು. ಅಶ್ವ ಸಂಚಲನಾಸನ. ಕಾಲಿನ ಸ್ನಾಯುಗಳು ಹೆಚ್ಚು ಹೊಂದಿಕೊಳ್ಳುತ್ತವೆ ಮತ್ತು ಕಿಬ್ಬೊಟ್ಟೆಯ ಅಂಗಗಳು ಟೋನ್ ಆಗಿರುತ್ತವೆ, ಬೆನ್ನು ಮೂಳೆಯು ಬಲಗೊಳ್ಳುತ್ತವೆ.
ಹಸ್ತಪಾದಾಸನ ಕಾಲುಗಳು ಸ್ನಾಯುಗಳನ್ನು ಬಲಪಡಿಸುತ್ತದೆ, ನಿದ್ರಾಹೀನತೆ ಹೋಗಲಾಡಿಸುತ್ತದೆ, ಸಂಧಿವಾತ, ತಲೆನೋವು, ಮಾನಸಿಕ ಒತ್ತಡ ಈ ಸಮಸ್ಯೆಗಳನ್ನು ತಡೆಗಟ್ಟುತ್ತದೆ. ಹಸ್ತ ಉತ್ತನಾಸನ ಬೆನ್ನನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಈ ಆಸನವು ಮೆದುಳಿಗೆ ತಾಜಾ ಆಮ್ಲಜನಕಯುಕ್ತ ರಕ್ತದ ಪೂರೈಕೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ, ಮೆದುಳಿನ ಕಾರ್ಯನಿರ್ವಹಣೆಯನ್ನು ಸುಧಾರಿಸುತ್ತದೆ.
ಎಲ್ಲೋ ಇನ್ನೂ ಬರ್ಲೇ ಇಲ್ವಲ್ಲ?
ಅದೇ ಗೊತ್ತಿಲ್ಲ, ಇರು ಕಾಲ್ ಮಾಡ್ತೀನಿ ಒಂದ್ ನಿಮಿಷ.
ಕಾಲ್ ಮಾಡಿ. ಅಯ್ಯೋ, ಆಗ್ತಾ ಇಲ್ವಲ್ಲ. ರೀ, ತಕೊಳ್ರಿ ಟ್ಯಾಬ್ಲೆಟ್.
ಏನೋ ಟ್ಯಾಬ್ಲೆಟ್ ದಿನ ನುಂಗಿ ನುಂಗಿ ಏನೋ BP sugar ಏನೋ ಕಡಿಮೆನೇ ಆಗ್ತಿಲ್ಲ ನನಗೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.